ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಪ್ರಕೃತಿಯ ಮುಂದೆ ನರಮಾನವನ ಆಟ ನಡೆಯೋದೇ ಇಲ್ಲ. ಪ್ರಕೃತಿ ಒಂದು ಬಾರಿ ಮುನಿಸಿಕೊಂಡ್ರೆ ನಾವೆಲ್ಲರೂ ಬದುಕನ್ನು ಸಾಗಿಸೋದೇ ಕಷ್ಟ. ಉತ್ತರದಲ್ಲಿ ಧಾರಾಕಾರ ಮಳೆ, ಪಶ್ಚಿಮದಲ್ಲೂ ಬೇಕಾದಷ್ಟು ಮಳೆ, ದಕ್ಷಿಣದಲ್ಲೂ ಮಳೆ ಬರ್ತಾನೇ ಇದೆ. ಅದೆಲ್ಲೋ ಭಾರತದ ಪೂರ್ವದಲ್ಲಿ ಒಂದಷ್ಟು ಮಳೆ ಕಡಿಮೆ ಇದೆ. ಆದರೆ ಮಾನವನ ಆಟಗಳೆಲ್ಲ ಪ್ರಕೃತಿಯ ಮುಂದೆ ನಡೆಯಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಅದರಲ್ಲೂ ಈ ವರ್ಷ ಎಲ್ಲಿ ನೋಡಿದರೂ ಮಳೆ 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 ಅನ್ನೋ ಹಾಗೆ ಆಗೋಗಿದೆ. ಅದರಲ್ಲೂ ಭಾರತದಾದ್ಯಂತ ಅಬ್ಬರದ ಮಳೆ ಆಗ್ತಾನೇ ಇದೆ. ಅದರಲ್ಲೂ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮಳೆ ತನ್ನ ರೌದ್ರಾವತಾರವನ್ನು ತೋರಿಸೋಕೆ ಶುರು ಮಾಡಿಕೊಂಡಿದೆ. ಕರ್ನಾಟಕ, ಮಹಾರಾಷ್ಟ್ರದ ಪ್ರತಿ ನದಿಗಳು ಪ್ರವಾಹದ ಭೀತಿಯಲ್ಲಿವೆ. ಅದರಲ್ಲೂ ಮಹಾರಾಷ್ಟ್ರದಿಂದ ಹರಿದು ಬರೋ ಭೀಮಾ ನದಿ ಮತ್ತು ಚಂದ್ರಭಾಗ ನದಿಯಂತೂ ಉಕ್ಕಿ ಹರಿತಾನೇ ಇವೆ. ಬಹಳಷ್ಟು ಪುಣ್ಯಕ್ಷೇತ್ರಗಳು ಈಗಾಗಲೇ ಮುಳುಗಿ ಹೋಗಿವೆ. ಹಾಗಾದರೆ ಮಳೆಯ ಅಬ್ಬರಕ್ಕೆ ಮುಳುಗಿ ಹೋಗಿರೋ ಪ್ರದೇಶಗಳು ಯಾವುದು? ಅದರಲ್ಲೂ ಅತಿ ಮುಖ್ಯವಾದ ಒಂದು ಪುಣ್ಯಕ್ಷೇತ್ರದ ಕಥೆ ಏನಾಗಿದೆ, ಅದರ ಹಿನ್ನೆಲೆ ಏನು, ಅವುಗಳ ಸ್ಥಿತಿಗತಿ ಹೇಗಿದೆ, ಈ ಪುಣ್ಯಕ್ಷೇತ್ರಗಳಿಗೆ ಈಗಲೂ ಹೋಗಬಹುದಾ ಅಥವಾ ಪ್ರವಾಹ ಯಾವ ರೀತಿ ಇದೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮಳೆ ಇಲ್ಲ ಅಂದರೆ ಮಳೆ ಬರಲಿಲ್ಲ ಅಂತೀವಿ, ಕಡಿಮೆ ಆದರೆ ಕಡಿಮೆ ಆಯಿತು ಅಂತೀವಿ, ಜಾಸ್ತಿ ಆದರೆ ಅಯ್ಯೋ ಈ ಮಳೆಗೆ ಬೇರೆ ಕೆಲಸನೇ ಇಲ್ವಾ, ಒಂದೇ ಸಮನೆ ಸುರಿಯುತ್ತಲ್ಲ ಅಂತೀವಿ. ನಾವು ಮನುಷ್ಯರೇ ಹಾಗೆ, ಯಾವುದು ಕಡಿಮೆ ಆಗೋ ಹಾಗಿಲ್ಲ, ಯಾವುದು ಜಾಸ್ತಿ ಆಗೋ ಹಾಗಿಲ್ಲ, ಎಲ್ಲವೂ ಮನುಷ್ಯ ಅಂದುಕೊಂಡ ಹಾಗೆ ಇರಬೇಕು ಅಂದುಕೊಳ್ತೀವಿ. ನಮಗೆ ಕಂಫರ್ಟ್ ಅನ್ನೋದು ಇರಬೇಕು ಅನ್ನೋಕ್ಕೆ ಶುರು ಮಾಡ್ತೀವಿ. ಅದೇ ಪ್ರಕೃತಿಗೆ ಕಂಫರ್ಟ್ ಯಾವುದು ಅನ್ನೋದನ್ನು ನಾವು ಯಾವತ್ತೂ ಯೋಚನೆಯೂ ಮಾಡಲ್ಲ. ಪ್ರಕೃತಿಯನ್ನು ಹೇಗೆ ಇಟ್ಕೊಳ್ಬೇಕು ಅನ್ನೋ ಯೋಚನೆ ಮೊದಲೇ ಮಾಡಲ್ಲ. ಯಾಕಂದರೆ ಮನುಷ್ಯನಿಗೆ ನಾನಿದ್ರೆ ಭೂಮಿ ಮೇಲೆ ಎಲ್ಲವೂ ಅನ್ನೋ ದುರಹಂಕಾರ ತುಂಬಿ ತುಳುಕ್ತಾ ಇದೆ. ಅದೇ ಇವತ್ತು ಪ್ರಕೃತಿಯ ಮುನಿಸಿಗೆ ಕಾರಣ ಆಗ್ತಾ ಇದೆ. ಮನುಷ್ಯನ ಹೊಡೆತವನ್ನ ಯಾರು ಬೇಕಾದರೂ ತಡೆದುಕೊಳ್ತಾರೆ, ಆದರೆ ಪ್ರಕೃತಿ ಕೊಡೋ ಹೊಡೆತವನ್ನ ಯಾರು ತಡೆದುಕೊಳ್ಳೋಕ್ಕೂ ಆಗಲ್ಲ. ಪ್ರಕೃತಿ ಮುನಿಸಿಕೊಂಡ್ರೆ ಅದರ ಮುಂದೆ ನಿಲ್ಲೋದಕ್ಕೆ ಯಾವುದೇ ಜೀವಿಗೂ ಆಗಲ್ಲ. ಪರಿಸರಕ್ಕೆ ನಾವು ಮಾಡಿರೋ ಹಾನಿ ಏನೆಲ್ಲ ಮಾಡುತ್ತೆ, ಪ್ರಕೃತಿಯ ಮುಂದೆ ಯಾರು ನಿಲ್ಲೋಕೆ ಆಗಲ್ಲ ಅನ್ನೋದು ಈಗ ಮತ್ತೊಮ್ಮೆ ಮಳೆಯಿಂದ ಸಾಬೀತಾಗ್ತಾ ಇದೆ. ಈ ಬಾರಿ ಭಾರತದ ಪಶ್ಚಿಮದಲ್ಲಿ, ಉತ್ತರದಲ್ಲಿ, ದಕ್ಷಿಣ ಭಾಗಗಳಲ್ಲಿ ಮಳೆ ಸುರಿತಾನೇ ಇದೆ. ಸದ್ಯಕ್ಕೆ ಭಾರತದ ಪೂರ್ವ ಭಾಗದಲ್ಲಿ ಮಾತ್ರ ಮಳೆ ಒಂದಷ್ಟು ಕಡಿಮೆ ಇದೆ. ಅದರಲ್ಲೂ ಕರ್ನಾಟಕ, ಗೋವಾ, ಮಹಾರಾಷ್ಟ್ರದಲ್ಲಿ ಮಳೆಗೆ ಪ್ರವಾಹಗಳೇ ಸೃಷ್ಟಿಯಾಗಿ ಹೋಗಿವೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನದಿಗಳೆಲ್ಲವೂ ತುಂಬಿ ಪ್ರವಾಹದ ಭೀತಿಯಲ್ಲಿವೆ. ಅದರಲ್ಲೂ ಮಹಾರಾಷ್ಟ್ರದಿಂದ ಹರಿದು ಬರೋ ಭೀಮಾ ನದಿ ಮತ್ತು ಚಂದ್ರಭಾಗ ನದಿ ಉಕ್ಕಿ ಹರಿತಾ ಇವೆ. ಬಹಳಷ್ಟು ಪುಣ್ಯಕ್ಷೇತ್ರಗಳು ನೀರಿನಿಂದ ಜಲಾವೃತವಾಗಿ ಹೋಗಿವೆ. ಸೊಲ್ಲಾಪುರದ ಬಳಿ ಇರೋ ಪಂಡರಾಪುರ ಭಾಗಶಃ ಮುಳುಗಡೆಯಾಗಿ ಹೋಗಿದೆ. ಅಲ್ಲಿರೋ ದೇವಸ್ಥಾನಗಳು ಚಂದ್ರಭಾಗ ನದಿಯಲ್ಲಿ ಮುಳುಗಿ ಹೋಗಿವೆ. ಭಕ್ತರಿಗೆ ಇದು ಆತಂಕವನ್ನು ಉಂಟು ಮಾಡ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ಸುರಿತಾ ಇರೋ ಮಳೆಯಿಂದ ನದಿ ಉಕ್ಕಿ ಹರಿತಾ ಇದ್ರೆ ಮೊನ್ನೆ ಒಂದಷ್ಟು ಭಕ್ತರು ಕಾಣೆಯಾಗಿರೋ ವರದಿಗಳು ಬರ್ತಾ ಇವೆ. ಆದಷ್ಟು ಭಕ್ತರು ಚಂದ್ರಭಾಗ ನದಿಯ ಬಳಿಗೆ ಹೋಗಬಾರದು ಅನ್ನೋ ಆದೇಶವನ್ನು ಅಲ್ಲಿನ ಸ್ಥಳೀಯ ಆಡಳಿತ ಮತ್ತು ಅಧಿಕಾರಿಗಳು ಹೊರಡಿಸಿದ್ದಾರೆ. ಪುಣ್ಯಕ್ಷೇತ್ರ ಈ ರೀತಿಯಾಗಿರೋದು ಭಕ್ತರಲ್ಲಿ ಆತಂಕವನ್ನುಂಟು ಮಾಡಿದೆ. ಅಷ್ಟೇ ಆದರೆ ಪರವಾಗಿಲ್ಲ, ದೇವಾಲಯ ಮುಳುಗಡೆ ಆಗಿರೋದನ್ನು ಕಂಡು ಸಾವಿರಾರು ಭಕ್ತರು ದಂಡೆಯಿಂದಲೇ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ವಾಪಸ್ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾ ಇದ್ದಾರೆ. ಪಂಡರಾಪುರದಲ್ಲಿ ನಿಜಕ್ಕೂ ಭಯದ ವಾತಾವರಣ ಉಂಟಾಗಿದೆ. ಹೀಗೆ ಭಾರಿ ಮಳೆಯಾಗೋ ಸಂದರ್ಭಗಳಲ್ಲಿ ಅದರಲ್ಲೂ ಪಂಡರಾಪುರಕ್ಕೆ ವಿಠಲನನ್ನು ನೋಡೋಕೆ ಭಕ್ತರು ಹೋಗದೇ ಇದ್ರೆ ಒಳ್ಳೆಯದು ಅನಿಸುತ್ತೆ. ಅದನ್ನು ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಕೂಡ ಈಗಾಗಲೇ ಸದ್ಯಕ್ಕೆ ಪಂಡರಾಪುರಕ್ಕೆ ಬರಬೇಡಿ ಅನ್ನೋ ಆದೇಶವನ್ನು ಹೊರಡಿಸಿದ್ದಾರೆ. ಈ ಪಂಡರಾಪುರಕ್ಕೆ ಅಧಿಕಾರಿಗಳು ಹೇಳಿದ್ರು ನಮ್ಮ ಜನರು ಹೋಗ್ತಾನೆ ಇರ್ತಾರೆ. ಹಾಗಾದರೆ ಈ ಪಂಡರಾಪುರದ ಹಿನ್ನೆಲೆಯನ್ನು ನಾವೆಲ್ಲರೂ ತಿಳ್ಕೊಳ್ಳೇಬೇಕಲ್ವೇ? ಪಂಡರಾಪುರದಲ್ಲಿರೋ ಪಾಂಡುರಂಗ ವಿಠಲ ಹೇಗೆ ಬಂದ, ಪಂಡರಾಪುರ ಹುಟ್ಟಿದ್ದು ಹೇಗೆ ಅನ್ನೋ ರೋಚಕ ವಿಚಾರವನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕು. ಗೆಳೆಯರೆ, ಒಂದು ಕಾಲದಲ್ಲಿ ಕರ್ನಾಟಕದ ಭಾಗವಾಗಿದ್ದ, ಈಗಲೂ ಕನ್ನಡಿಗರೇ ಹೆಚ್ಚಿರೋ, ಸದ್ಯಕ್ಕೆ ಮಹಾರಾಷ್ಟ್ರದ ಭಾಗವಾಗಿರೋ ಸೊಲ್ಲಾಪುರ ಜಿಲ್ಲೆ ಭೀಮಾ ನದಿಯ ತಟದಲ್ಲಿರೋ ಹಿಂದೂಗಳ ಪವಿತ್ರ ಕ್ಷೇತ್ರ ಅಂತಲೇ ಕರೆಯಲಾಗೋ ಸ್ಥಳವೇ ಈ ಪಂಡರಾಪುರ. ಅಲ್ಲಿ ಪಾಂಡುರಂಗ ವಿಠಲ ಇಟ್ಟಿಗೆ ಮೇಲೆ ನಿಂತು ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾನೆ. ವಿಟ್ಟ ಅಂದರೆ ಇಟ್ಟಿಗೆ ಅನ್ನೋ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಶ್ರೀಕೃಷ್ಣ ಇಲ್ಲಿ ಇಟ್ಟಿಗೆ ರೂಪದಲ್ಲಿರೋ ಆಯತಾಕಾರದ ಕಲ್ಲಿನ ಮೇಲೆ ಒಂದು ಕಾಲಿನಲ್ಲಿ ನಿಂತಿರೋದ್ರಿಂದ ಶ್ರೀಕೃಷ್ಣನನ್ನು ವಿಠಲ ಅಂತ ಕರೆಯಲಾಗತ್ತೆ. ಇದೇ ಶ್ರೀಕೃಷ್ಣ ದ್ವಾರಕಾದಿಂದ ಪಂಡರಾಪುರಕ್ಕೆ ಬಂದಾಗ ಕಪ್ಪಾಗಿದ್ದ. ಅವನ ಮುಖದ ಮೇಲೆ ಬಿಳಿಯ ಮರಳು ಇತ್ತು. ಹಾಗಾಗಿ ಪಾಂಡುರಂಗ ಅಂತ ಕರೆಯಲಾಗತ್ತೆ. ಮರಾಠಿಯಲ್ಲಿ ಪಂಡ್ರಾಯ್ ಅಂದರೆ ಬಿಳಿ ಅನ್ನೋ ಅರ್ಥವನ್ನು ಕೊಡುತ್ತೆ. ರಂಗ ಅಂದರೆ ಶ್ರೀಕೃಷ್ಣ ಅನ್ನೋ ಅರ್ಥವನ್ನು ಕೊಡುತ್ತೆ. ಇದರಿಂದಲೇ ಪಾಂಡುರಂಗ ಅಂತ ಕರೆಯಲಾಗತ್ತೆ. ಇಲ್ಲಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸೊಂಟದ ಮೇಲೆ ಕೈಯನ್ನು ಇಟ್ಕೊಂಡು ಇಟ್ಟಿಗೆ ಮೇಲೆ ನಿಂತಿರೋದೇ ಒಂದು ರೋಚಕತೆ. ಹಿಂದೆ ಪುಂಡಲೀಕ ಅನ್ನೋ ಭಕ್ತ ತನ್ನ ಕುಟುಂಬದ ಜೊತೆಗೆ ಕಾಶಿಗೆ ಹೋಗೋ ಮಾರ್ಗದಲ್ಲಿ ಕುಕ್ಕುಟ ಅನ್ನೋ ಋಷಿಯ ಆಶ್ರಮವನ್ನು ತಲುಪ್ತಾನೆ. ಅಲ್ಲಿ ಋಷಿಗಳನ್ನು ಕಾಶಿಗೆ ಹೋಗೋ ದಾರಿಯನ್ನು ಕೇಳ್ತಾನೆ. ನಾನು ಎಂದೂ ಕಾಶಿಗೆ ಹೋದವನಲ್ಲ, ನನಗೆ ಕಾಶಿಗೆ ಹೋಗೋ ದಾರಿ ಗೊತ್ತಿಲ್ಲ ಅಂತ ಪ್ರಾಮಾಣಿಕವಾಗಿ ಕುಕ್ಕುಟ ಋಷಿಗಳು ಹೇಳ್ತಾರೆ. ಆಗ ಪುಂಡಲೀಕನಿಗೆ ಕೋಪ ಬಂದು ದರ್ಪದಿಂದ, ನಿಮ್ಮಂಥ ಋಷಿಗಳು ಇಷ್ಟರಲ್ಲಿ ಕಾಶಿಗೆ ಭೇಟಿಯನ್ನು ನೀಡಬೇಕಿತ್ತು, ಯಾಕೆ ಹೋಗಿಲ್ಲ ಅಂತ ಹಂಗಿಸೋಕೆ ಶುರು ಮಾಡ್ತಾನೆ. ಆಗ ಋಷಿಗಳು ಏನನ್ನು ಮಾತಾಡದೆ ಸುಮ್ಮನಾಗ್ತಾರೆ. ಅದೇ ಆಶ್ರಮದಲ್ಲಿ ಆ ರಾತ್ರಿ ಪುಂಡಲೀಕ ಉಳಿದುಕೊಳ್ತಾನೆ. ಆ ರಾತ್ರಿ ಅಲ್ಲೇ ತಂಗಿದ್ದ ಪುಂಡಲೀಕನಿಗೆ ಇದ್ದಕ್ಕಿದ್ದ ಹಾಗೆ ಮಹಿಳೆಯರ ಧ್ವನಿ ಕೇಳಿ ಎಚ್ಚರ ಆಗತ್ತೆ. ಆಗ ಮೂವರು ಮಹಿಳೆಯರು ಆಶ್ರಮದ ಕಸವನ್ನು ಗುಡಿಸಿ ನೀರನ್ನು ಹಾಕಿ ಶುಚಿಗೊಳಿಸ್ತಾ ಇರ್ತಾರೆ. ಇದನ್ನು ಕಂಡ ಪುಂಡಲೀಕ ಆ ಮೂವರು ಮಹಿಳೆಯರು ಯಾರು ಅನ್ನೋದನ್ನು ವಿಚಾರಿಸ್ತಾನೆ. ಆ ಮೂವರು ಮಹಿಳೆಯರು ಬೇರೆ ಯಾರೂ ಅಲ್ಲ, ಪವಿತ್ರ ನದಿಗಳಾದ ಗಂಗಾ, ಯಮುನಾ, ಸರಸ್ವತಿಯಾಗಿದ್ದು ಅವರು ಪ್ರತಿನಿತ್ಯ ಕುಕ್ಕುಟ ಋಷಿಗಳ ಆಶ್ರಮವನ್ನು ಸ್ವಚ್ಛಗೊಳಿಸೋಕೆ ಬರ್ತೀವಿ ಅನ್ನೋದನ್ನು ಹೇಳಿಕೊಳ್ತಾರೆ. ಆಗಲೇ ಪುಂಡಲೀಕನಿಗೆ ಕುಕ್ಕುಟ ಋಷಿಗಳ ಸಾಮರ್ಥ್ಯ ಏನು ಅನ್ನೋದು ಅರ್ಥ ಆಗತ್ತೆ.
ಅಂತಹವರನ್ನು ಅವಮಾನ ಮಾಡಿ ನಿಂದನೆ ಮಾಡಿದ್ನಲ್ಲ ಅನ್ನೋ ಪಶ್ಚಾತ್ತಾಪವನ್ನು ಪಡ್ತಾನೆ. ಧಾರ್ಮಿಕತೆ, ಆಧ್ಯಾತ್ಮಿಕತೆ ಮತ್ತು ಭಕ್ತಿಯ ಕೆಲವೊಂದು ಪವಿತ್ರ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಿದರೆ ಮಾತ್ರ, ಅಥವಾ ಆಡಂಬರದ ಆಚರಣೆ ಮಾಡೋದ್ರಿಂದ ದೇವರು ಒಲಿಯೋದಿಲ್ಲ ಅನ್ನೋದು ಇದರಿಂದ ಅವನಿಗೆ ತಿಳಿಯುತ್ತೆ. ಪ್ರತಿ ವ್ಯಕ್ತಿ ತಮ್ಮ ತಮ್ಮ ಕರ್ತವ್ಯಗಳನ್ನು, ಕರ್ಮಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ದೇವರೇ ಅಂಥವರ ಮನೆಗೆ ಬರ್ತಾನೆ ಅನ್ನೋದು ಅವನಿಗೂ ಅರ್ಥ ಆಗತ್ತೆ. ಆಗ ಪುಂಡರೀಕ ಕಾಶಿಗೆ ಹೋಗೋ ಬದಲು ವಾಪಸ್ ತನ್ನ ಮನೆಗೆ ಹೋಗಿ ತನ್ನ ವೃದ್ಧ ಪೋಷಕರ ಸೇವೆಗಾಗಿ ತನ್ನನ್ನು ತಾನು ಸಂಪೂರ್ಣವಾದ ಸಮಯವನ್ನು ಮೀಸಲಿಟ್ಟು ಅತ್ಯಂತ ಶ್ರದ್ಧೆಯಿಂದ ತಂದೆ ತಾಯಿಯರ ಸೇವೆಯನ್ನು ಮಾಡ್ತಾನೆ. ಇದನ್ನು ಕಂಡ ಶ್ರೀಕೃಷ್ಣ ಪುಂಡಲೀಕನನ್ನು ಪರೀಕ್ಷೆ ಮಾಡೋಕೆ ಗೋಪಾಲನ ವೇಷದಲ್ಲಿ ಅವನ ಮನೆಗೆ ಬಂದು ಮನೆಯ ಬಾಗಿಲನ್ನು ಬಡಿತಾನೆ. ಆಗ ತನ್ನ ಹೆತ್ತವರ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದ ಪುಂಡಲೀಕ ಗೋಪಾಲನ ವೇಷದಲ್ಲಿರೋದು ಶ್ರೀಕೃಷ್ಣ ಅನ್ನೋದು ಗೊತ್ತಿಲ್ಲದೆ, ನಾನು ಈಗ ನನ್ನ ತಂದೆ ತಾಯಿಯ ಸೇವೆಯಲ್ಲಿ ನಿರತನಾಗಿದ್ದೀನಿ, ಈಗ ನಿನ್ನನ್ನು ಭೇಟಿ ಮಾಡೋಕ್ಕೆ ಸಾಧ್ಯ ಇಲ್ಲ, ನೀನು ಮುಂದೆ ಹೋಗು, ಇಲ್ಲ ಅಂದರೆ ನನಗಾಗಿ ಸ್ವಲ್ಪ ಸಮಯ ಕಾಯೋಕ್ಕೆ ಸಾಧ್ಯ ಆಗುತ್ತಾ ಅನ್ನೋದನ್ನು ಕೇಳ್ತಾನೆ. ಆಗ ಗೋಪಾಲ, ಆಯಿತು, ನೀನು ಕರೆಯೋವರೆಗೂ ನಾನು ಇಲ್ಲೇ ಇರ್ತೇನೆ ಅಂತ ಹೇಳ್ತಾನೆ. ಜೊತೆಗೆ ನೀನು ಕರೆಯೋವರೆಗೂ ನಾನು ಹೇಗೆ ಈ ಬಿಸಿಲಲ್ಲಿ ನಿಲ್ಲಬೇಕು ಅಂತ ಕೇಳ್ತಾನೆ. ಪುಂಡಲೀಕ ಅವನ ಪಕ್ಕದಲ್ಲಿದ್ದ ಒಂದು ಇಟ್ಟಿಗೆಯನ್ನು ಶ್ರೀಕೃಷ್ಣನ ಬಳಿಗೆ ಎಸೀತಾನೆ. ಆಗ ಕೃಷ್ಣ ಪುಂಡಲೀಕನ ಮನೆಯ ಬಾಗಿಲಲ್ಲೇ ಸೊಂಟದ ಮೇಲೆ ಕೈಯನ್ನಿಟ್ಟು ಒಂದೇ ಕಾಲಲ್ಲಿ ನಿಂತು ಪುಂಡಲೀಕ ಹೆತ್ತವರ ಸೇವೆಯನ್ನು ಮಾಡೋದನ್ನು ಆನಂದದಿಂದ ನೋಡ್ತಾ ಪುಂಡಲೀಕ ಬರೋದನ್ನು ತಾಳ್ಮೆಯಿಂದ ಕಾಯ್ತಾನೆ. ತನ್ನ ತಂದೆ ತಾಯಿ ನಿದ್ರೆ ಮಾಡಿದ ನಂತರ ನನ್ನನ್ನು ನೋಡೋಕೆ ಬಂದವರು ಯಾರು ಅನ್ನೋದನ್ನು ಹೊರಗೆ ಹೋಗಿ ಪುಂಡಲೀಕ ನೋಡಿದಾಗ ಅಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ತನ್ನ ಮನೆಯ ಮುಂದೆ ನಿಂತಿರೋದನ್ನು ನೋಡಿ ತನ್ನನ್ನು ತಾನೇ ನಂಬಲಾಗದೆ, ನಾನು ಅಜ್ಞಾನದಿಂದ ಭಗವಂತನನ್ನು ಅಷ್ಟೂ ಹೊತ್ತು ಕಾಯೋ ಹಾಗೆ ಮಾಡಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾನೆ. ಆಗ ಕೃಷ್ಣ, ನಿನಗೆ ಇಷ್ಟವಾದ ವರವನ್ನು ಕೇಳು ಅಂತಾನೆ. ಆಗ ಏನನ್ನು ಬಯಸದೆ ಭಗವಂತ ನನ್ನ ಮನೆಯ ಬಾಗಿಲಿಗೆ ಬಂದಾಗ ಇದಕ್ಕಿಂತ ಹೆಚ್ಚಿನದ್ದು ಏನಿದೆ ಅಂತಾನೆ. ಆಗ ಭಗವಂತ ಶ್ರೀಕೃಷ್ಣ ಬಲವಂತ ಮಾಡಿದಾಗ ಪುಂಡಲೀಕ, ನನಗೆ ಸಿಕ್ಕ ದರ್ಶನ ಭಾಗ್ಯ ಎಲ್ಲರಿಗೂ ಸಿಗುವಂತಾಗಲಿ, ಅದಕ್ಕಾಗಿ ನೀನು ಶಾಶ್ವತವಾಗಿ ಇಲ್ಲೇ ನೆಲೆಸಬೇಕು ಅನ್ನೋ ಕೋರಿಕೆಯನ್ನ ಅವನ ಮುಂದಿಡ್ತಾನೆ. ಆಗ ಇಟ್ಟಿಗೆ ಮೇಲೆ ನಿಂತಿದ್ದ ಶ್ರೀಕೃಷ್ಣ ಅಲ್ಲೇ ಕಲ್ಲಾಗ್ತಾನೆ. ಹಾಗಾಗಿ ಇಲ್ಲಿ ಶ್ರೀಕೃಷ್ಣನನ್ನ ವಿಠಲ ಪಾಂಡುರಂಗ ಅಂತ ಕರೆಯಲಾಗತ್ತೆ. ಇದೇ ಪಂಡರಾಪುರದಲ್ಲಿ ಈಗ ಶ್ರೀಕೃಷ್ಣ ಮತ್ತು ಪುಂಡಲೀಕ ಭೇಟಿಯಾಗಿದ್ದ ಸ್ಥಳದಲ್ಲಿ ಭವ್ಯವಾದ ಮಂದಿರ ನಿರ್ಮಾಣ ಆಗಿದೆ. ಆಗ ದ್ವಾರಕದಲ್ಲಿದ್ದ ರುಕ್ಮಿಣಿ ಶ್ರೀಕೃಷ್ಣ ಬರದೇ ಇದ್ದಾಗ ಹುಡುಕಿಕೊಂಡು ಪಂಡರಾಪುರಕ್ಕೆ ಬರ್ತಾಳೆ. ಆಗ ತಾನು ಕೂಡ ಕೃಷ್ಣನ ಜೊತೆ ಶಾಶ್ವತವಾಗಿ ಪಂಡರಾಪುರದಲ್ಲೇ ನೆಲೆಸೋದಾಗಿ ಹೇಳ್ತಾಳೆ. ಇದಕ್ಕಾಗಿ ಈ ದೇವಾಲಯದ ಒಳಗೆ ಇಟ್ಟಿಗೆ ಮೇಲೆ ಶ್ರೀಕೃಷ್ಣನ ವಿಗ್ರಹ ಇದೆ. ಜೊತೆಗೆ ಪಕ್ಕದಲ್ಲೇ ರುಕ್ಮಿಣಿಯ ವಿಗ್ರಹ ಕೂಡ ಇದೆ. ಇದು ಶ್ರೀಕೃಷ್ಣ ಪಂಡರಾಪುರದಲ್ಲಿ ಪಾಂಡುರಂಗ ಮತ್ತು ವಿಠಲ ಆಗಿದ್ದು ಹೇಗೆ ಅನ್ನೋದು ನಮಗೆಲ್ಲ ಗೊತ್ತಾಗತ್ತೆ. ಆದರೆ ಇದೇ ಪಂಡರಾಪುರ ಈಗ ಮಳೆಯಿಂದ ತತ್ತರಿಸಿ ಹೋಗಿದೆ. ಹಾಗಂತ ಇದು ಮೊದಲೇನಲ್ಲ ಮಳೆಯಿಂದ ದೇವಾಲಯ ಮುಳುಗಡೆ ಆಗಿರೋದು. ಬಹಳಷ್ಟು ಸಲ ಮಳೆಗಾಲದಲ್ಲಿ ಪಂಡರಾಪುರದಲ್ಲಿ ಇಂತಹ ದೃಶ್ಯಗಳು ನಮಗೆ ನೋಡೋಕೆ ಸಿಗುತ್ತವೆ. ಆದರೆ ನಮ್ಮ ಎಚ್ಚರದಲ್ಲಿ ನಾವು ಇರಬೇಕು. ಈ ರೀತಿಯ ಪ್ರವಾಹ ಬಂದಾಗ ನಾವೇ ಪುಣ್ಯಕ್ಷೇತ್ರಗಳಿಗೆ ಹೋಗೋದನ್ನು ಕಡಿಮೆ ಮಾಡಿದರೆ ಒಳ್ಳೆಯದು.
ಅಲ್ಲಿ ಪುಂಡಲೀಕನಿಗೆ ಅರ್ಥ ಆದ ವಿಚಾರ ನಮ್ಮ ಜನರಿಗೂ ಅದೆಷ್ಟೋ ಜನರಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಇಲ್ಲೂ ಒಂದು ಸಂದೇಶ ಇದೆ. ದೇವರ ಬಳಿಗೆ ನಾವುಗಳು ಮಾಡಬಾರದನ್ನು ಮಾಡಿ ಹೋಗೋದ್ರ ಬದಲಾಗಿ ನಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು ಸರಿಯಾದ ಮಾರ್ಗದಲ್ಲಿದ್ದರೆ ಆ ದೇವರೇ ನಮ್ಮನ್ನು ಹುಡುಕಿ ಬರ್ತಾನೆ ಅಂತ. ಇದು ಗೆಳೆಯರೇ, ಪಂಡರಾಪುರ ಮಳೆಯಿಂದ ಮುಳುಗಡೆ ಆಗಿರೋದು ಮತ್ತು ಪಂಡರಾಪುರದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.